पर्याप्य अनन्तराजा सर्वस्तोमोतिरात्रभक्तमः भवति। सर्वस्याप्त्यै सर्वस्य जित्यै सर्वमेव तेनाप्नोति सर्वं जगति। यो वेदादौ स्वरः प्रोक्तो ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೇನಸ್ಯ ಯಃ ಪರಸ್ಯ ಮಹೇಶ್ವರಃ. ಶ್ರೀ ಸೀತಾರಾಮಚಂದ್ರಸ್ವಾಮಿ ಪರಬ್ರಹ್ಮಣೇ ನಮಃ. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತ್ಯಾತ್ಮಿಕ ದುರ್ಗಾ ಪರಮೇಶ್ವರ್ಯೈ ನಮಃ. ಸ್ವಸ್ತಿ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಸ್ವಸ್ತಿ ಮಂತ್ರಾರ್ಥಾ ಸತ್ಯಾ ಸಫಲಾ ಸಂತಿ ಭವಂತೋ ಮಹಾಂತೋ ನ ಗೃಹ್ಣಂತೋ ತಥಾಸ್ತು. ಅನೇನ ಪ್ರಾತಃ ಕಾಲ ಮಾಧ್ಯಾಹ್ನಕಾಲ ಪ್ರದೋಷಕಾಲ ಪೂಜಾ ಪ್ರಯುಕ್ತ ದೀಪಾರಾಧನೇನ ಭಗವಾನ್ ಉತ್ಸವೇನ ಸುಪ್ರೀತೋ ಸುಪ್ರಸನ್ನೋ ವರದೋ ಭೂತ್ವಾ ಅಸ್ಮದ್ರಾಷ್ಟ್ರಪಾಲಕಾನಾಂ ಸರ್ವೇಷಾಂ ನಾಸ್ತಿಕಭಕ್ತಮಹಾಜನಾನಾಂ ದ್ವಿಪದಾಂ ಚತುಷ್ಪದಾಂ ಚ ಸಕಲದುಷ್ಟಾರಿಷ್ಟಪೀಡಾಪರಿಹಾರದ್ವಾರ ಕ್ಷೇಮಸ್ಥೈರ್ಯವಿಜಯವೀರ್ಯಾಭಯಾನಂದಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿಪ್ರದೋ ಭೂಯಾಜಿತ ಭವಂತೋ ಮಹಾಂತ ಪ್ರಾರ್ಥಯಂತೋ ತಥಾಸ್ತು. ಅಸ್ಮಿನ್ ಆಲಯೇ ನಿತ್ಯೋತ್ಸವ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರೋತ್ಸವಾದೀನಾಂ ಅಸ್ಮಿನ್ ದಿನೇ ಸಕಲ ದೂರ್ವಾಸ ಕ್ಷೇತ್ರವಾಸಿ ಸಕಲ ಶಕ್ತಿ ದೇವತಾ ಸಮಾಗಮ ಮಹಾ ಉತ್ಸವಾದೀನಾಂ ಭಗವಾನ್ ಸುಪ್ರೀತೋ ಸುಪ್ರಸನ್ನೋ ವರದೋ ಭೂತ್ವಾ ಅಸ್ಮಿನ್ ದಿನೇ ಸೇವಾಕರ್ತॄಣಾಂ ಅಸ್ಮಿನ್ ಆಲಯೇ ಅಧಿಕಾರವರ್ಗಾಣಾಂ ಆಡಳಿತವರ್ಗಾಣಾಂ ಅಸ್ಮಿನ್ ನಗರೇ ಸರ್ವೇಷಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಸೌರಗಾಣಭಕ್ತ ಶಾಕ್ತ ಶೈವ ವೈಷ್ಣವ ಕಲ್ಪೋಕ್ತಾರೋಗ್ಯ ನಿರ್ವಿಘ್ನತೈಶ್ವರ್ಯ ಜ್ಞಾನಮೋಕ್ಷವರ್ಧಿಪ್ರದೋ ಭೂಯಾಜಿತ ಭವಂತೋ ಮಹಾಂತೋ ನ ಗೃಹ್ಣಂತೋ ತಥಾಸ್ತು. ಅನೇನ ಪ್ರಾವರ್ತ ನಿತ್ಯೋತ್ಸವ ಅನೇನ ನಿರುದ್ರವಾಃ ನಿರಸೂಯಾಃ ನಿತ್ಯಸಂತೋಷಯುಕ್ತಾಃ ಪರಿಪೂರ್ಣಾಯುರಾರೋಗ್ಯ ಸತ್ಸಂಸಾರ ಸಮಸ್ತ ಭವಂತೋ ಮಹಾಂತ ಪ್ರಾರ್ಥಯಂತೋ ತಥಾಸ್ತು.
ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ 25ನೇ ವರ್ಷದ 25ನೇ ಸಂವತ್ಸರದ ಶಕ್ತಿ ದೇವತೆಗಳ ಸಮಾಗಮ ಕಾರ್ಯಕ್ರಮ ಅತ್ಯಂತ ವೈಭವಯುತವಾಗಿ ಯಶಸ್ವಿಯಾಗಿ ನಡೆದಿರುವಂಥದ್ದು.
ಇಲ್ಲಿ ಬಂದಂತಹ ದೇವಸ್ಥಾನದ
ನಗರದ ಕೋಟೆ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಸುಮಾರು 50ಕ್ಕೂ ಹೆಚ್ಚು ದೇವತೆಗಳು ಈ ಒಂದು ಶಕ್ತಿ ದೇವತೆಗಳ ಸಮಾಗಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವು.
ತಮ್ಮ ತಮ್ಮ ದೇವರ ಜೊತೆ ಇರುವಂತಹ ವಾಹನಗಳನ್ನ ಎಲ್ಲಿ ತರಿಸ್ಕೊಬೇಕು ಎಲ್ಲ ಆ ಕಡೆ ಹೊರಗಡೆ.
ಸಹಸ್ರಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದರು.
ದೇವಸ್ಥಾನದ ಎಡಭಾಗ ಮತ್ತು ಬಲಭಾಗದಲ್ಲಿ ನಿಲ್ಸ್ಕೋಬೇಕು, ರೋಡ್ ಮಧ್ಯೆ ನಿಲ್ಸ್ಕೊಬಾರ್ದು.
ಬೆಳಗಿನಿಂದ ರಾತ್ರಿಯ ತನಕ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಸುಮಾರು 30,000ಕ್ಕೂ ಹೆಚ್ಚು ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ದೇವಸ್ಥಾನದ ಎಡಭಾಗ ಹಾಗೂ ಬಲಭಾಗದಲ್ಲಿ ನಿಲ್ಸ್ಕೊಬೇಕು ವಾಹನಗಳನ್ನ. ನಿಮ್ಮ ವಾಹನಗಳು ಬಂದ ಮೇಲೆ ನಿಮ್ಮ ದೇವರನ್ನ ತಗೊಳ್ಳೋದಕ್ಕೆ ನಮಗೆ ಅನುಮತಿ ಇಲ್ಲಿ ಹೇಳಬೇಕು.
ಅತ್ಯಂತ ವೈಭವಯುತವಾಗಿ ಯಶಸ್ವಿಯಾಗಿ ನಡೆದಿರುವಂಥ ಈ ಕಾರ್ಯಕ್ರಮ
ನಮ್ಮ ದೇವಸ್ಥಾನದ ಕಾರ್ಯಕರ್ತರು ತಮ್ಮ ದೇವರನ್ನ ಕರ್ಕೊಂಡು ವ್ಯವಸ್ಥೆ ಮಾಡ್ತಾರೆ.
ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಶಕ್ತಿ ದೇವತೆಗಳ ಸಮಾಗಮ ಸಮಿತಿ ವತಿಯಿಂದ ಈ ಕಾರ್ಯಕ್ರಮ ನಡೆದಿರುವಂಥದ್ದು.
ಹಾಗಾಗಿ ಮುಂಚಿತವಾಗಿ ಯಾರು ಸಹ ದೇವರನ್ನ ಎತ್ಕೊಬಾರ್ದು, ಎಲ್ಲ ಸಿದ್ಧತೆ ಮಾಡ್ಕೊಬೇಕಷ್ಟೇ. ದೇವರನ್ನ ಎತ್ಕೊಳ್ಳೋಕ್ಕಿಂತ ಮುಂಚೆ ಇಲ್ಲಿ ಹೇಳಬೇಕು.
ಇಂತಹ ಒಂದು ವೈಭವಯುತವಾಗಿರುವಂಥ ಒಂದು ಪುಣ್ಯದ ಕಾರ್ಯ ಸಹಸ್ರ ಸಹಸ್ರ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಯಾರು? ಏ.